ಹಾಯ್ ಎಲ್ಲರಿಗೂ ನಮಸ್ಕಾರ. ಇವತ್ತಿನ ವಿಡಿಯೋ ನಿಮಗೇನಾದರೂ ಇಷ್ಟ ಆದರೆ ದಯವಿಟ್ಟು ಲೈಕ್, ಶೇರ್, ಕಮೆಂಟ್ ಮಾಡಿ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಇವತ್ತು ಬೆಳಿಗ್ಗೆ ನಾನು ನನ್ನ ಮಗಳಿಗೆ ಲಂಚ್ ಬಾಕ್ಸ್ನ ರೆಡಿ ಮಾಡ್ತಾಯಿದ್ದೀನಿ. ಇಲ್ಲಿ ಮೆಕ್ಕೆಜೋಳ ಇತ್ತು, ಸೊ ಅದನ್ನು ಬೇಯೋದಕ್ಕಿಟ್ಟಿದ್ದೀನಿ. ಅದ್ರ ಜೊತೆಗೆ ಆಲೂಗಡ್ಡೆನೂ ಕೂಡ. ಹಾಗೆ ಇಲ್ಲಿ ಸ್ವಲ್ಪ ಹಾಲಿನ ಕೆನ್ನ ತೆಗೆದು ತೆಗೆದು ಇಡ್ತಾ ಇರ್ತೀನಿ ಯಾವಾಗಲೂ. ಆಲೂಗಡ್ಡೆ ಬೆಂದಾದಮೇಲೆ ಅದನ್ನು ಸಿಪ್ಪೆ ತೆಗೆದು ಈ ರೀತಿ ಸ್ಮ್ಯಾಶ್ ಮಾಡ್ತಾಯಿದ್ದೀನಿ. ಚೆನ್ನಾಗಿ ಗಂಟಿಲ್ದಿರೋ ಥರ ಸ್ಮ್ಯಾಶ್ ಮಾಡಬೇಕು. ಚೆನ್ನಾಗಿ ಸ್ಮ್ಯಾಶ್ ಆದಮೇಲೆ ನಾನು ಅದಕ್ಕೆ ಎರಡು ಸ್ಪೂನಷ್ಟು ಕಾರ್ನ್ಫ್ಲೋರ್ನ ಹಾಕ್ತಾಯಿದ್ದೀನಿ. ಆಮೇಲೆ ಅದಕ್ಕೆ ಸ್ವಲ್ಪ ಉಪ್ಪು ಮತ್ತು ಚಿಲ್ಲಿ ಫ್ಲೇಕ್ಸು, ಈ ಪಿಜ್ಜಾಗೆ ಹಾಕ್ತಾರಲ್ಲ ಆರೋಗ್ಯನೂ, ಸೊ ಅದನ್ನು ಕೂಡ ನಾನು ಹಾಕಿದ್ದೀನಿ. ಅದು ಹಾಕೋದ್ರಿಂದ ಟೇಸ್ಟ್ ಕೂಡ ತುಂಬಾ ಚೆನ್ನಾಗಿರುತ್ತೆ. ತುಂಬ ಈಸಿ ರೆಸಿಪಿ ಇದು, ಮಕ್ಳಿಗಂತೂ ತುಂಬಾ ಇಷ್ಟ ಆಗುತ್ತೆ ತಿನ್ನೋದಕ್ಕೆ. ನಾನು ಹೇಗೆ ಮಾಡ್ತೀನಿ ಅನ್ನೋದನ್ನು ನೋಡ್ಕೊಳ್ಳಿ. ಹಾಗೆ ಇದನ್ನು ರೌಂಡ್ ರೌಂಡ್ ಶೇಪಲ್ಲಿ ನಾನು ಈ ರೀತಿ ಮಾಡಿಟ್ಕೊತಾ ಇದ್ದೀನಿ. ಸ್ವಲ್ಪ ಕೈಗೆ ಆಯಿಲ್ ಹಚ್ಕೋಬೇಕು, ಅಂಟೋದಿಲ್ಲ. ಈ ರೀತಿ ಸ್ವಲ್ಪ ಶೇಪ್ನ ಕೊಡಬೇಕು, ಸ್ಮೈಲಿ ಶೇಪು. ಸೊ ಸ್ಮೈಲಿ ಫೇಸ್ನ ನಾನು ಅದಕ್ಕೆ ಕೊಟ್ಟಿದ್ದೀನಿ. ಹಾಗಾಗಿ ಮಕ್ಕಳಿಗೆ ತುಂಬಾ ಅಟ್ರ್ಯಾಕ್ಟ್ ಆಗುತ್ತೆ ತಿನ್ನೋದಕ್ಕೆ. ಆಲೂಗಡ್ಡೆ ಹಾಗೆ ತಿನ್ನು ಅಂದರೆ ತಿನ್ನಲ್ಲ, ನನ್ನ ಮಗಳಿಗೆ ಇಷ್ಟ ಆಗಲ್ಲ, ಪಲ್ಯ ಎಲ್ಲ ತಿನ್ನಲ್ಲ. ಹಾಗಾಗಿ ಈ ಥರ ಮಾಡಿದ್ದೀನಿ ಅವಳಿಗೆ ಲಂಚ್ ಬಾಕ್ಸ್ಗೆ ಅಂತ. ಹಾಗೆ ಅವಳಿಗೆ ಬ್ರೇಕ್ಫಾಸ್ಟ್ಗೆ ಅಂತ ನಾನು ಇಲ್ಲಿ ಓಟ್ಸ್ ಬನಾನ ಸ್ಮೂತಿಯನ್ನು ಮಾಡ್ತಾಯಿದ್ದೀನಿ. ಈಸಿ, ಒಂದು ಬನಾನ ತೊಗೋಬೇಕು, ಹಾಗೆ ಒಂದೆರಡರಿಂದ ಮೂರು ಸ್ಪೂನಷ್ಟು ಓಟ್ಸನ್ನು ಹಾಕಿಬಿಟ್ಟು ಹಾಲನ್ನು ಹಾಕ್ತಾಯಿದ್ದೀನಿ, ಒಂದು ಲೋಟ ಹಾಲು. ಇದಿಷ್ಟು ಹಾಕಿ ಸ್ವಲ್ಪ ಜೇನುತುಪ್ಪ ಸ್ವೀಟ್ನೆಸ್ ಬೇಕಲ್ವ, ಹಾಗಾಗಿ ಒಂದು ಎರಡು ವಾಲ್ನಟ್ಟನ್ನು ತೊಗೊಂಡಿದ್ದೀನಿ, ಹಾಗೆ ಒಂದು ಖರ್ಜೂರ. ಇದಿಷ್ಟನ್ನು ಹಾಕಿಬಿಟ್ಟು ನಾನು ನುಣ್ಣಗೆ ಪೇಸ್ಟ್ ಥರ ಮಾಡ್ತಾಯಿದ್ದೀನಿ. ಸೊ ಸ್ಮೂತಿಯನ್ನು ರೆಡಿ ಮಾಡಿಟ್ಟಿದ್ದೀನಿ. ಅವಳು ಬರೋ ಅಷ್ಟು ಸ್ನಾನಕ್ಕೆ ಹೋಗಿದ್ದಾಳೆ, ಸ್ನಾನ ಮಾಡ್ಕೊಂಡು ಬರೋ ಅಷ್ಟರಲ್ಲಿ ನಾನು ಅವಳಿಗೆ ಬ್ರೇಕ್ಫಾಸ್ಟನ್ನು ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಹಾಗೆ ಲಂಚು ಹಾಗೆ ಸ್ನ್ಯಾಕ್ಸ್ ಎಲ್ಲ ಪ್ಯಾಕ್ ಮಾಡ್ತಾಯಿದ್ದೀನಿ. ಸ್ನ್ಯಾಕ್ಸ್ಗೆ ಅಂತ ನಾನಿಲ್ಲಿ ಕಾರ್ನ ಬೇಯಿಸಿಟ್ಟಿದ್ನಲ್ವ, ಸೊ ಅದನ್ನು. ಹಾಗೆ ಲಂಚ್ಗೆ ಇವತ್ತು ಇದು ಬೇಕು ಅಂತ ಹೇಳಿದ್ಲು, ಪೊಟೊಟೊ ಸ್ಮೈಲೀಸ್ ಮಾಡು ಅಂತ. ಹಾಗಾಗಿ ಲಂಚ್ಗೆ ಪೊಟೊಟೊ ಸ್ಮೈಲೀಸೇ ಮಾಡಿದೆ. ಸೊ ಯಾವಾಗಾದರೂ ಒಂದು ಸಲ ಕೇಳ್ತಾಳಲ್ಲ ಬಿಡು ಅಂತ ಮಾಡಿಕೊಟ್ಟಿದ್ದೀನಿ. ಅದ್ರ ಜೊತೆಗೆ ಸ್ವಲ್ಪ ಕೆಚಪ್ಪು, ಚೆನ್ನಾಗಿರುತ್ತೆ ತಿನ್ನೋದಕ್ಕೆ, ಮೇಲ್ಗಡೆ ಕ್ರಿಸ್ಪಿ ಆಗಿರುತ್ತೆ, ಹಾಗೆ ಒಳಗಡೆ ಸಾಫ್ಟ್ ಆಗಿರುತ್ತೆ. ಹಾಗೆ ಅದ್ರ ಜೊತೆಗೆ ಒಂದು ಡ್ರೈ ಫ್ರೂಟ್ಸ್ ಸೀಡ್ಸ್ ಲಡ್ಡನ್ನು ಕೂಡ ನಾನು ಇಟ್ಟಿದ್ದೀನಿ. ಇದಿಷ್ಟು ಒಳ್ಳೆ ಲಂಚ್ ಬಾಕ್ಸ್ ಇವತ್ತು. ಹಾಗೆ ಅವಳು ಬಂದಳು, ಅವಳಿಗೋಸ್ಕರ ಅಂತಂದು ಸ್ಮೂತಿ ಮಾಡಿದ್ನಲ್ವ, ಸೊ ಅದನ್ನು ರೆಡಿ ಮಾಡಿ ಅವಳಿಗೆ ಕೊಡ್ತಾಯಿದ್ದೀನಿ. ಅವಳು ತಿಂದುಬಿಟ್ಟು ಸ್ಕೂಲಿಗೆ ಹೋದ್ಲು. ನನ್ನ ಮಗ ನೋಡ್ತಾ ಇರ್ಬೋದು, ಅವ್ರ ಪಪ್ಪ ಕ್ಲೀನ್ ಮಾಡ್ತಾ ಇದ್ದಾರಲ್ವ ಮನೇನ, ಅವನು ಕಸ್ಮರ್ಗೆ ತೊಗೊಂಡು ಮನೆಯೆಲ್ಲ ಕ್ಲೀನ್ ಮಾಡಬೇಕು. ಒಟ್ನಲ್ಲಿ ಒಂದು ಮನೆಯಲ್ಲಿ ಒಂಚೂರು ಕಸ ಇರಬಾರ್ದು. ಈ ಥರ ಎಲ್ಲ ಮರದಲ್ಲೆಲ್ಲ ಹಿಂಗೆ ತುಂಬ್ಕೊಳ್ಳೋದು, ಡಸ್ಟ್ ಪ್ಯಾನಲ್ಲಿ ತೊಗೊಂಡು ಆ ಡಸ್ಟ್ಬಿನಿಗೆ ಹಾಕಿ ಬರೋದು, ಒಂಚೂರು ಕಸ ಇರಬಾರ್ದು, ಅಷ್ಟು ನೀಟಾಗಿರುತ್ತೆ ನನ್ನ ಮನೆ. ಅಂದರೆ ನನ್ನ ಮಗ ಅಷ್ಟು ನೀಟ್ ಮಾಡ್ತಾನೆ. ಸೊ ಹಂಗಾಗಿ ಎಲ್ಲ ಮಕ್ಕಳು ಗಲೀಜು ಮಾಡಿದ್ರೆ ನನ್ನ ಮಗ ಕ್ಲೀನ್ ಮಾಡ್ತಾನೆ. ಹಾಗೆ ನಾನು ಕೂಡ ಸ್ಮೂತಿ ಮಾಡಿಕೊಂಡೆ. ಅದಕ್ಕೆ ಸ್ವಲ್ಪ ಆ್ಯಪಲ್ನ ಮಿಕ್ಸ್ ಮಾಡ್ಕೊಂಡಿದ್ದೀನಿ. ಆ್ಯಪಲ್ ಬನಾನ ಯಾವುದಾದ್ರೂ ಮಾಡ್ಕೋಬೋದು, ನಾನು ಬನಾನ ಹಾಕ್ಕೊಂಡಿಲ್ಲ, ಹಾಗಾಗಿ ಆ್ಯಪಲ್ನ ಕಟ್ ಮಾಡಿ ಹಾಕ್ಕೊಂಡಿದ್ದೀನಿ. ತುಂಬಾ ಸಖತ್ ಟೇಸ್ಟಿಯಾಗಿರುತ್ತೆ, ಯಾರಾದರೂ ಮಾಡ್ಕೊಂಡು ತಿಂದಿಲ್ಲ ಅಂದರೆ ಒಂದು ಸಲ ಮಾಡ್ಕೊಳ್ಳಿ. ಅದಕ್ಕೆ ಚಿಯಾ ಸೀಡ್ಸು ಹಾಗೆ ಯಾವುದೇ ಸೀಡ್ಸ್ ಇರುತ್ತೋ ಅದೆಲ್ಲ ಹಾಕ್ಕೋಬೋದು. ನಾನಲ್ಲಿ ಪಂಪ್ಕಿನ್ ಸೀಡ್ಸು ಮತ್ತು ವಾಟರ್ಮೆಲನ್ ಸೀಡ್ಸ್ ಯಾವುದಿರುತ್ತೋ ಸೊ ಅದನ್ನು ಹಾಕ್ಕೊಂಡಿದ್ದೀನಿ. ಸೊ ಕರ್ಬೂಜ ಸೀಡ್ಸ್ ಅದು, ಸಾರಿ ವಾಟರ್ಮೆಲನ್ ಅಲ್ಲ, ಮಸ್ಕ್ ಮೆಲನ್ ಸೀಡ್ಸು ಇದಿಷ್ಟು ಹಾಕಿಬಿಟ್ಟು ಹಾಗೆ ತಿಂದೆ, ಚೆನ್ನಾಗಿತ್ತು. ಅದಾದಮೇಲೆ ಸ್ವಲ್ಪ ಗಿಡಗಳಿಗೆಲ್ಲ ನೀರೆಲ್ಲ ಹಾಕಬೇಕಿತ್ತು. ಸೊ ಗಿಡಗಳಿಗೆಲ್ಲ ನೀರು ಹಾಕಿ ಬಂದು ಒಂದು ಹನ್ನೆರಡು ಗಂಟೆ ಹಂಗೆ ನಾನು ಈ ಥರ ಒಂದು ಕ್ಯಾರೆಟ್ ಬೀಟ್ರೂಟ್ ಎಲ್ಲ ಹಾಕಿಬಿಟ್ಟು ಒಂದು ಸ್ಮೂತಿನ ಮಾಡ್ಕೊತೀನಿ, ಚೆನ್ನಾಗಿರುತ್ತೆ. ಸೊ ಅದಾದಮೇಲೆ ಮಧ್ಯಾಹ್ನಕ್ಕೆ ಅಂತಂದು ನಾನಿಲ್ಲಿ ಎಗ್ ಕರಿಯನ್ನು ಮಾಡ್ಕೊತಾ ಇದ್ದೀನಿ. ಎಗ್ ಕರಿ ಮಾಡೋದು ತುಂಬಾ ಈಸಿ. ಸೊ ತುಂಬ ಚೆನ್ನಾಗಿ ಸಿಂಪಲ್ಲಾಗಿ ಮಾಡಿಕೊಂಡೆ, ಚೆನ್ನಾಗಿತ್ತು. ಸೊ ನಂಗೆ ಅಷ್ಟೊಂದು ಎಗ್ ಐಟಮ್ ರೆಸಿಪಿ ಎಲ್ಲ ಬರಲ್ಲ ಮಾಡೋಕ್ಕೆ. ಸೊ ಇವಾಗ ಡಯಟ್ ಮಾಡ್ತಾಯಿದ್ದೀನಲ್ಲ, ಸೊ ಪ್ರೋಟೀನ್ ತೊಗೊಳ್ಳೇಬೇಕು. ಡಯಟಲ್ಲಿ ಪ್ರೋಟೀನ್ ಇರಲೇಬೇಕು. ಅದರಲ್ಲಿ ಹೈ ಪ್ರೋಟೀನ್ ಅಂತಂದರೆ ಆಲ್ಮೋಸ್ಟ್ ಎಗ್ಗು ಮತ್ತು ಪನ್ನೀರು ಈ ಥರದ್ರಲ್ಲೆಲ್ಲ ಜಾಸ್ತಿ ಇರುತ್ತೆ. ಸೊ ಹಾಗಾಗಿ ತೊಗೊಳ್ಳೇಬೇಕು. ನಮ್ಮ ಮನೇಲಿ ಯಾರೂ ತಿನ್ನಲ್ಲ. ಯಾರಾದರೂ ವೀಡಿಯೋ ನೋಡ್ತಾ ಇದ್ದರೆ ನಮ್ಮ ಮನೆಯವರು ಬೈಕೊತಾ ಇರ್ತಾರೆ, ಇವಳೇನು ಎಗ್ ಮಾಡ್ತಿದ್ದಾರೆ ಮನೇಲಿ ಅಂತ ಬೈಕೊತಾ ಇರ್ತಾರೆ ನಮ್ಮ ಕಡೆಯವರೆಲ್ಲ ವೀಡಿಯೋ ನೋಡೋರು. ಸೊ ಮಾ ಬೈಕೊತಾರೆ, ಬಟ್ ಬಾಡಿಗೆ ಪ್ರೋಟೀನ್ ಬೇಕೇ ಬೇಕು. ಸೊ ಹಂಗಾಗಿ ತಿನ್ನೋಕೆ ಹೇಳಿದ್ದಾರೆ ಡಾಕ್ಟರ್ ಅಂತ ತಿಂತಾಯಿದ್ದೀನಿ. ಬೈಕೊಳ್ಳೋರು ಬೈಕೊಳ್ಳಿ, ಓಕೆನಾ. ಹಾಗೆ ಸ್ವಲ್ಪ ಖಾರದ ಪುಡಿ, ಗರಂ ಮಸಾಲ ಹಾಕಿಬಿಟ್ಟು ಸ್ವಲ್ಪ ನೀರು ಹಾಕ್ತಾಯಿದ್ದೀನಿ. ಸ್ವಲ್ಪ ಕರಿ ಟೈಪ್ ಆಗಬೇಕಲ್ಲ, ಇಲ್ಲಾಂದರೆ ನನಗೆ ಎಗ್ ತಿನ್ನೋಕ್ಕೆ ಆಗಲ್ಲ. ಸ್ವಲ್ಪ ಏನಾದರೂ ಅದಕ್ಕೆ ಈ ಥರ ಕಡಲೆ ಹಿಟ್ಟೆಲ್ಲ ಆ್ಯಡ್ ಮಾಡಿಕೊಂಡು ಸ್ವಲ್ಪ ಗ್ರೇವಿ ಟೈಪ್ ಮಾಡಿಕೊಂಡೆ. ಹಾಗೆ ಚಪಾತಿ ಮಾಡ್ಕೊತಾ ಇದ್ದೀನಿ. ಎರಡು ಮೀಡಿಯಮ್ ಸೈಜು, ತುಂಬ ದೊಡ್ಡ ಚಪಾತಿ ತಿನ್ನೋದಲ್ಲ ಡಯಟ್ ಮಾಡುವಾಗ, ಎರಡೇ ಚಪಾತಿ ತಿನ್ನಬೇಕು, ಅಥವಾ ಒಂದು ಅಥವಾ ಎರಡು ಚಪಾತಿ ಸಾಕು. ಅದರ ಜೊತೆಗೆ ಈ ಥರ ಸಲಾಡ್ ಇಟ್ಕೋಬೇಕು ತರಕಾರಿದು, ಕ್ಯಾರೆಟು ಮತ್ತು ಸೌತೆಕಾಯಿ, ಇಲ್ಲ ಅಂತಂದರೆ ಟೊಮೊಟೊ, ಈರುಳ್ಳಿ ಯಾವುದಿರುತ್ತೋ ತರಕಾರಿ ಅದನ್ನು ಈ ಥರ ಬ್ಯಾಲೆನ್ಸ್ ಮಾಡ್ಬೇಕು ನಾವು ಡಯಟನ್ನು ಯಾವಾಗಲೂ. ಸೊ ಹಂಗಾಗಿ ಪ್ರೋಟೀನ್ ಅಂತೂ ಕಂಪಲ್ಸರಿ ತೊಗೊಳ್ಳೇಬೇಕು. ನೀವು ಯಾವ ಫುಡ್ ತೊಗೊಂಡ್ರು ತೊಗೋಬೇಕು. ನನ್ನ ಮಗ ಇಲ್ಲಿ ಕೃಷ್ಣಂದು ಸಾಂಗ್ ಹಾಕಿದ್ದೆ, ನೋಡ್ತಾ ಇದ್ದಾನೆ. ಕ್ಯೂಟ್ ಕ್ಯೂಟಾಗಿ ಅವನ ಥರನೇ ಇದೆ ಆ ಗೊಂಬೆ, ಕೃಷ್ಣನ ಗೊಂಬೆ ನನ್ನ ಮಗನ ಥರನೇ ಕಾಣ್ತಾ ಇದೆ. ಹಾಗೆ ನೈಟ್ಗೆ ಅಂತ ಪನ್ನೀರನ್ನು ಈ ಥರ ಸಾಟೆ ಮಾಡಿ ತೊಗೊತಾ ಇದ್ದೀನಿ. ಜಸ್ಟ್ ಈ ಥರ ಫ್ರೈ ಮಾಡಿಬಿಟ್ಟು ತೊಗೊತಾ ಇದ್ದೀನಿ. ಪನ್ನೀರಲ್ಲೂ ಕೂಡ ಪ್ರೋಟೀನ್ ಇರುತ್ತೆ. ಸೊ ಹಾಗಾಗಿ ರೆಗ್ಯುಲರಾಗಿ ಪನ್ನೀರು, ಎಗ್ ತೊಗೊಳ್ಳೇಬೇಕು. ವೆಜಿಟೇರಿಯನ್ನರು ಏನು ಮಾಡೋಕ್ಕಾಗಲ್ಲ. ಸೊ ಯಾವುದ್ರಲ್ಲಿ ಪ್ರೋಟೀನ್ ಸಿಗುತ್ತೋ ಅದರಲ್ಲಿ ತೊಗೋಬೇಕು. ಬಟ್ ಮೇನ್ ಫಸ್ಟ್ ಪ್ರೋಟೀನ್ ಬಂದುಬಿಟ್ಟು ಮಿಲ್ಕ್ ಪ್ರಾಡಕ್ಟಲ್ಲಿ ಜಾಸ್ತಿ ಇರುತ್ತೆ, ಹಾಗೆ ಎಗ್ಗು, ಅದಾದಮೇಲೆ ಕಾಳಲ್ಲಿ ಸೆಕೆಂಡ್ ಪ್ರೋಟೀನ್ ಅಂಥದ್ದು. ಸೊ ಹಾಗಾಗಿ ಜಾಸ್ತಿ ಪನ್ನೀರನ್ನೇ ನಾನು ಪ್ರಿಫರ್ ಮಾಡ್ತೀನಿ. ಆದಷ್ಟು ಪನ್ನೀರ್ ಇಲ್ಲ ಅಂದಾಗ ಮಾತ್ರ ನಾನು ಎಗ್ಗನ್ನು ಯೂಸ್ ಮಾಡ್ತೀನಿ. ಡೈಲಿ ಒಂದು ಎಗ್ಗನ್ನು ಯೂಸ್ ಮಾಡಿಕೊಂಡು ನಾನು ಫುಡ್ಡನ್ನು ಪ್ರಿಪೇರ್ ಮಾಡ್ಕೊತೀನಿ ಪ್ರೋಟೀನ್ಗೆ. ಹಾಗೆ ಫೈಬರ್ಗೆ ಅಂತ ನಾನಿಲ್ಲಿ ಕ್ಯಾಬೇಜ್ ಮತ್ತು ಕ್ಯಾಪ್ಸಿಕಮ್ನ ಫ್ರೈ ಮಾಡ್ಕೊತಾ ಇದ್ದೀನಿ. ಸೊ ಕ್ಯಾಬೇಜು ಕ್ಯಾಪ್ಸಿಕಮ್ ಎಲ್ಲ ಹಸಿ ತಿನ್ನೋಕ್ಕೆ ಅಷ್ಟು ಚೆನ್ನಾಗಿರಲ್ಲ. ಈ ಥರ ಸ್ವಲ್ಪ ತುಪ್ಪ ಹಾಕ್ಬಿಟ್ಟು ಅದ್ರ ಮೇಲ್ಗಡೆ ಸ್ವಲ್ಪ ಉಪ್ಪು ಖಾರ ಎಲ್ಲ ಹಾಕಿದ್ರೆ ಸಖತ್ ಟೇಸ್ಟಿಯಾಗಿರುತ್ತೆ, ತಿನ್ನೋಕ್ಕೆ ಚೆನ್ನಾಗಿರುತ್ತೆ. ಅದರಲ್ಲಿ ಪನ್ನೀರ್ ಜೊತೆ ತಿನ್ನೋಕ್ಕೆ ಈ ಥರ ಫ್ರೈ ಮಾಡಿರೋ ತರಕಾರಿ ತುಂಬಾ ಬೆಸ್ಟ್ ಟೇಸ್ಟ್ ಕೊಡುತ್ತೆ, ನನಗಂತೂ ಇಷ್ಟ. ಸೊ ಹಂಗಾಗಿ ನಾನು ಆಲ್ಮೋಸ್ಟ್ ಸಂಜೆ ಲೈಟಾಗಿ ಏನಾದರೂ ಡಿನ್ನರ್ ತೊಗೋಬೇಕು ಅಂದರೆ ಇದು ನನ್ನ ಡಿನ್ನರ್ ಆಗಿರುತ್ತೆ ಆಲ್ಮೋಸ್ಟ್ ಯಾವಾಗಲೂ. ಈಗ ಆಲ್ಮೋಸ್ಟ್ ವೀಡಿಯೋ ನೋಡಿರ್ತೀರಲ್ವ, ಸೊ ಗೊತ್ತಿರುತ್ತೆ ನಿಮಗೆ. ಸೊ ಇವತ್ತಿನ ವೀಡಿಯೋ ಇಷ್ಟ. ಇವತ್ತಿನ ವೀಡಿಯೋ ನಿಮ್ಗೆ ಏನಾದರೂ ಸ್ವಲ್ಪನಾದರೂ ಇಷ್ಟ ಆಗಿದ್ದರೆ ದಯವಿಟ್ಟು ಒಂದು ಲೈಕ್ ಕೊಡೋದನ್ನು ಮರಿಬೇಡಿ. ಹಾಗೆ ಈ ವಿಡಿಯೋನ ಶೇರ್ ಮಾಡಿ. ಹಾಗೆ ನಮ್ಮ ಚಾನಲ್ನ ಇನ್ನೂ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡಿಲ್ಲ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿರುವಂಥ ಬೆಲ್ಲೈಕನ್ನು ಕೂಡ ಕ್ಲಿಕ್ ಮಾಡೋದನ್ನು ಮರಿಬೇಡಿ. Thank you.